ಶ್ರೀ ಕಲಬುರ್ಗಿ ಶರಣಬಸವೇಶ್ವರ ಹಾಗೂ ಮಾದಮ್ಮ ತಾಯಿ ಸೀಮಂತ ಕಾರ್ಯಕ್ರಮ. ಭವ್ಯ ಮೆರವಣಿಗೆಯಲ್ಲಿ ಬಂಡಿಯೇರಿ ಬಂತು ಬಯಕೆಯ ಬುತ್ತಿ. ಬಾಯಲ್ಲಿ ನೀರೂರಿಸಿದವು ವಿವಿಧ ತಿಂಡಿ ತಿನಿಸುಗಳು. ಶುಕ್ರವಾರ ರಾತ್ರಿ ಇಲ್ಲಿನ ಶ್ರೀ ಮಲ್ಲಿಕಾರ್ಜುನ ವಿರಕ್ತ ಮಠದಲ್ಲಿ ಕಾರ್ತಿಕೋತ್ಸವ ಅಂಗವಾಗಿ ಪ್ರಾರಂಭಿಸಿರುವ ಶ್ರೀ ಮಹಾದಾಸೋಹಿ ಕಲಬುರ್ಗಿ ಶರಣಬಸವೇಶ್ವರ ಪುರಾಣ ಕಥೆಯಲ್ಲಿ ಬರುವ ಶರಣಬಸವೇಶ್ವರರ ಹಾಗೂ ಶ್ರೀ ಮಾದಮ್ಮ ತಾಯಿಯ ಸೀಮಂತ ಕಾರ್ಯಕ್ರಮದ ಬಯಕೆಯ ಬುತ್ತಿ ತರುವ ಸಂಪ್ರದಾಯಕ್ಕೆ ಗ್ರಾಮದ ಮಹಿಳೆಯರು ತಮ್ಮ ತಮ್ಮ ಮನೆಯಿಂದ ಇಷ್ಟ ಭೋಜ್ಯಗಳನ್ನು ತಯಾರಿ ಮಾಡಿಕೊಂಡು ಬಂದಿದ್ದರು. ಬನ್ನಿ, ಆ ಕಾರ್ಯಕ್ರಮವು ಹೇಗೆ ಕಳಕಟ್ಟಿತ್ತೆಂದು ನೋಡೋಣ.
ಬಾವಿ ಮನೆ ಶಾಂತಲಿಂಗಪ್ಪನವ್ರ ಕಡೆಲವರಾಗಿ ಗಂಡನ ಮನೆಗೆ ಬುತ್ತಿ ತಗೊಂಡು ಬರ್ತೀವಿ ಅಂತ ತಿಳ್ಕೊಂಡು ಬಂಡಿ ತಗೊಂಡು ಬಹಳ ಖುಷಿಯನ್ನು ಎತ್ತ ಮೇಲೆ ನೋಡ್ಕೊಂಡು ಬಂಡಿ ತಗೊಂಡ್ ಬಂದಾರಂತಂದ್ರೆ ಅವ ಅವತ್ತಿನ ದಿವಸ ಶರಣ ಬಸವೇಶ್ವರ ಮಾದಮ್ಮ ತಾಯಿ ಶ್ರೀಮಂತ ಕಾರ್ಯಕ್ರಮ ಆಗ್ಬೇಕಾದ್ರೆ ಇಷ್ಟೊಂದು ಖುಷಿಯಿಂದ ಇಷ್ಟಾಕೊಂದು ತಾಯಂದ್ರ ಬಳಗ ಕೂಡಿದ್ರಲ್ಲ ಗೊತ್ತಿಲ್ಲ. ಇವತ್ತ ಕರೆ ಕರೆ ಕಲಬುರಗಿ ಶರಣಪ್ಪಪ್ಪನ ಮಾದಮ್ಮ ತಾಯಿ ಶ್ರೀಮಂತ ಕಾರ್ಯಕ್ರಮ ಇವತ್ತು ಯಾವ್ದಾದ್ರು ಗ್ರಾಮದೊಳಗೆ ಇತಿಹಾಸ ಬರೆಯುವ ಹಾಗೆ ನಡೆದಂತಂದ್ರೆ ಅದು ನಮ್ಮ ಹೊಳಲ ಪಟ್ಟಣದೊಳಗೆ ನಡೆದೇನೋ ಅಂತ ಮಾತನ್ನ ಬಹಳ ಖುಷಿಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.